ರಾಮದುರ್ಗ ಪಟ್ಟಣದಲ್ಲಿ ಎಂಎಸ್ ಐ ಎಲ್ ಮಳಿಗೆಗೆ ಕನ್ನ ಹಾಕಿದ ಖದೀಮರು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಬೆಳಗಾವಿ ರಸ್ತೆಯಲ್ಲಿರುವ ಎಂಎಸ್ ಐ ಎಲ್ ಮಳಿಗೆಗೆ ಕನ್ನ ಹಾಕಿದ ಘಟನೆ ರಾಮದುರ್ಗ ಪಟ್ಟಣದಲ್ಲಿ ಜರುಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಮದ್ಯ ಸೇರಿದಂತೆ ಸಿಸಿ ಕ್ಯಾಮೆರಾಗಳು ಹಾಗೂ ಡಿವಿಆರ್ ಅನ್ನು ಖದೀಮರು ಕದ್ದೊಯ್ದಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ರಾಮದುರ್ಗ ಪಿಎಸ್ಐ ಸವಿತಾ ಮುನಿಯಾಳ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಖದೀಮರ ಶೋಧನೆಗಾಗಿ ಜಾಲ ಬೀಸಿದ್ದಾರೆ. ಇನ್ನು ಅಂಗಡಿ ಕಳುವಿನ ಮೌಲ್ಯ ಪೊಲೀಸ್ ತನಿಖೆಯಿಂದ ತಿಳಿಯಬೇಕಾಗಿದೆ.
ಲಾಕರ್ ಹೆಂಗ್ ಮಾಡ್ರಿ?
ಮಾಲ್
ಮಾಲ್ ಗಪ್ ಮಾಡ್ಯಾರ, ಮಾಲ್ ಗಪ್ ಆಗೈತೆ.
ಟೋಟಲ್ ಒಂದು ಹನ್ನೆರಡು ಹದಿಮೂರು ಲಕ್ಷ ಮಾಲ್ ಐತಿ ಮೇಡಮ್ ಇದು.
ನೋಡಿ, ಹದಿಮೂರು ಲಕ್ಷ ಮಾಲ್ ಐತ್ರಿ, ಚೆಕ್ ಮಾಡ್ಬೇಕು ಮೇಡಮ್.
ಮತ್ತೆ
ಆದ್ರೆ ಇದೇ ರೆಡಿ ಮೇಡಮ್. ಇದು ಹೊಡೆದಾರಲ್ಲ, ಈಗ ಹೊಡೆದಕ್ಕೆ ಬೇಕಾಗುತ್ತೆ ಸರ್ ಅವ್ರು.
ಇದಕ್ಕೆ ಮೇಡಮ್ ರಾಡ್ ಹಾಕಿರ್ತೀವಿ ಮೇಡಮ್ ಒಳಗೆ.
ಈಗ ಮೊನ್ನೆ ಅಲ್ಲಿ ಇದ್ರಾಗಿತ್ತ ಇಂಥದ ನಾವು
ಇದು ತೊಗೊಂಡು
ಹಾಂ,
ಸೇಮ್ ಸೇಮ್.
ಯಾರನ್ನ ಇದು ತೊಗೊಂಡು ಯಾರ ಅವ್ರು?
ಈಗ ನಮ್ದು ಹೆಂಗೈತೆ ಅಂತಂದ್ರೆ ಮೇಡಮ್, ಇದು ಇಲ್ಲಿಂದ ಕೆಳಗೆ ಮಟ್ಟ ಮೇಡಮ್ ರಾಡ್ ಹಾಕಿ ಹಿಂಗೆ ಲಾಕ್ ಮಾಡಿ ಇರ್ತೀವಿ ಅವನ್ನ. ಒಟ್ಟೆ ಹಿಂಗೆ ತೆಗಿಯಾಕ ಬರ್ತದೆ.
ಅಂದ್ರೆ ಇಟ್ಟಂಗಿಟ್ ಮಾಡ್ಯಾನ್ರ ಅವ.
ಹ್ಮ್, ಅದನ್ನ ಇದನ್ನ
ಇಟ್ಟ ಅದು ಇದು ಹೌದು ನಾವು.
ನಾವು ಇದು ಫ್ರೇಮ್ ಮಾಡಿ ಹಾಕಿ ಹಿಂಗೆ ಈಸಿ ಇದು ಮಾಡ್ಕೊಂತ ಗಾಡಿ ಕಟ್ಟಿ.
ಇದ್ರಾಗ ಅಮೌಂಟ್ ಇಟ್ಟಿರ್ತೀರಿ ನೀವ?
ಹಾಂ, ಇಟ್ಟಿರ್ತೀವಿ ಮೇಡಮ್. ಈಗ ಏನು ವ್ಯಾಪಾರ ಆಗಿರ್ತದೆ ಮೇಡಮ್ ಮನೇಲಿ, ಅದು ಎಲ್ಲ ಇವತ್ತು.
ಚಾವಿ ಮನ್ಯಾಗ ತೊಗೊಂಬರ್ತಾರೆ.
ಹಂಗ ಮಾಡ್ಬಾರ್ದು ಮೊನ್ನೆನೂ ಹೇಳಿದ್ವಲ್ಲ ಅವ್ರಿಗೆ.
ಇಲ್ರಿ ಮೇಡಮ್, ಅದು ರೂಲ್ಸ್ ಹಂಗೆ ಐತ್ರಿ.
ಮೇಡಮ್, ಇನ್ನೊಂದು ರೂಲ್ಸ್ ಹೆಂಗೈತೆ ಮೇಡಮ್, ರೊಕ್ಕ.